ಎಲ್ಲರಿಗೂ ನಮಸ್ಕಾರ. ಮುಖದ ಕಾಂತಿ ಹೆಚ್ಚಿಸಲು ಮತ್ತು ಮುಖದ ಮೊಡವೆಗಳು ಕಡಿಮೆ ಮಾಡುವ ಸಲುವಾಗಿ ನಾವು ಒಂದು ಬವೆಲ್ನಲ್ಲಿ ರೇಷನ್ ಅಕ್ಕಿಯನ್ನು ಹಾಕಿಟ್ಕೊಳ್ಳಿ. ನೀವು ಒಂದು ಬವೆಲ್ನಲ್ಲಿ ಅಕ್ಕಿಯನ್ನು ತಗೊಳ್ಳಿ, ಇಷ್ಟು ಸ್ವಲ್ಪ ಅಕ್ಕಿಯನ್ನು ತಗೊಂಡು ಅದರಲ್ಲಿ ನೀವು ಒಂದು ಗ್ಲಾಸ್ ನೀರನ್ನು ಹಾಕಿ ಚೆನ್ನಾಗಿ ಹಾಕಿ ನೆನೆಯಲು ಬಿಡಿ. ಇವತ್ತು ನೈಟ್ 6 ಗಂಟೆಗೆ ಹಾಕಿದ್ರೆ ಅಂದ್ರೆ ನಾಳೆ ಬೆಳಗ್ಗೆವರೆಗೂ ಚೆನ್ನಾಗಿ ನೆನೆಯಲು ಬಿಡಿ. ಬಿಟ್ಟ ನಂತರ ನೀವು ಒಂದು ಜಾರ್ ಮುಖಾಂತರ ಅಕ್ಕಿಯನ್ನ ಸಪರೇಟ್ ಮಾಡಿ, ಅಕ್ಕಿ ನೀರನ್ನು ಸಪರೇಟ್ ಮಾಡಿ. ಆ ಅಕ್ಕಿ ನೀರನ್ನ ನೀವು ಒಂದು ಸ್ಪ್ರೇ ಬಾಟಲ್ ಹಾಕಿಟ್ಕೊಳ್ಳಿ. ಎಷ್ಟಾಗಿರ್ಬೋದು, ಅದಕ್ಕೆ ದೊಡ್ಡದಾಗಿರ್ಬೋದು. ನಿಮಗೆ ದೊಡ್ಡ ಸ್ಪ್ರೇ ಬಾಟಲ್ ಇದ್ದರೂ ನನಗೆ ಚಿಕ್ಕ ಸಿಕ್ಕಿದೆ, ಚಿಕ್ಕದಲ್ಲಿ ಹಾಕಿದೀನಿ. ನಿಮಗೆ ದೊಡ್ಡ ಬಾಟಲ್ ಹಾಕಿಟ್ಕೊಳ್ಳಿ. ಹಾಕಿಟ್ಕೊಂಡ ನಂತರ ನೀವು ಅಕ್ಕಿ ನೀರನ್ನ ಇಂಥ ಬಾಟಲ್, ಸ್ಪ್ರೇ ಬಾಟಲ್ ಹಾಕಿಟ್ಕೊಂಡ ನಂತರ ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ಈ ರೀತಿ ನೀವು ಸ್ಪ್ರೇಯನ್ನ ಮಾಡಿ. ಈ ರೀತಿ ನೋಸ್ ಮೇಲೆ ಎಲ್ಲಾ ಕಡೆ ನೀವು ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಈ ರೀತಿ ಚೆನ್ನಾಗಿ ಎಲ್ಲಾ ಕಡೆ ರಬ್ ಮಾಡಿಬಿಟ್ಟು 15 ನಿಮಿಷ ಬಿಟ್ಕೊಡಿ. 15 ನಿಮಿಷ ಬಿಟ್ಕೊಡಿ. ಬಿಟ್ಕೊಟ್ಟ ನಂತರ ನೀವು ತಣ್ಣೀರಿಂದ ಮುಖ ತೊಳೀತಾ ಬಂದಲ್ಲಿ ನೀವು ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ 3 ಟೈಮ್ಸ್ ಇನ್ ಎ ಡೇ ಮಾಡುತ್ತಾ ಬಂದಲ್ಲಿ, 15ರಿಂದ 20 ದಿವಸ ಮಾಡುತ್ತಾ ಬಂದಲ್ಲಿ ನಿಮ್ಮ ಮುಖದ ಮೇಲೆ ಡಲ್ನೆಸ್ ಆಗಿರಬಹುದು ಅಥವಾ ಡಾರ್ಕ್ ಸ್ಪಾಟ್ ಆಗಿರ್ಬೋದು, ವ್ರಿಂಕಲ್ಸ್ ಆಗಿರ್ಬೋದು, ಮುಖದ ಟ್ಯಾನ್ ಆಗಿರ್ಬೋದು ಅಥವಾ ಮುಖದ ಮೊಡವೆಗಳಾಗಿರ್ಬೋದು, ಸಂಪೂರ್ಣ ಎಲ್ಲವನ್ನ ಹೊರಟ ಹೋಗ್ಬಿಟ್ಟು ನಿಮ್ಮ ಮುಖ full skin glowing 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 ಮತ್ತೆ ಯಂಗ್ ಆಗಿ ಕಾಣಿಸುತ್ತೆ. ನಿಮ್ಮದ ಮುಖದ ಫುಲ್ ಟೈಟ್ನೆಸ್ ಸ್ಕಿನ್ ಆಗುತ್ತೆ, ಮುಖ ಫುಲ್ ಗ್ಲೋಯಿಂಗ್ ಆಗುತ್ತೆ. ನಿಮ್ಮ ಮುಖದ ಮೇಲೆ ಸಂಪೂರ್ಣ ಡಲ್ನೆಸ್ ಹೊರಟೋಗುತ್ತೆ ಮತ್ತು ಟ್ಯಾನ್ ಹೊರಟೋಗುತ್ತೆ. ನಿಮ್ಮ ಮುಖ ಪಳಪಳ ಅಂತ ಹೊಳಿತಾ ಇರುತ್ತೆ. ನೀವು ಈ ರೀತಿ ಒಂದು ಸ್ಪ್ರೇ ಬಾಟಲ್ ಹಾಕಿಟ್ಟಿದ್ರೆ ಅಂದ್ರೆ ನೀವು 8ರಿಂದ 15 ದಿವಸ ನಡೆಯುತ್ತೆ. ಇದನ್ನ ಹಾಕ್ಬಿಟ್ಟು ನೀವು ಒಂದು ಸ್ಪ್ರೇ ಬಾಟಲ್ ಹಾಕ್ಬಿಟ್ಟು ಅಕ್ಕಿ ನೀರನ್ನ ಹಾಕ್ಬಿಟ್ಟು ಒಂದು ಫ್ರಿಜ್ ನಲ್ಲಿ ಇಟ್ಬಿಟ್ಟಿದ್ರೆ ಅಂದ್ರೆ ಒಂದ್ ವಾರ ನಡೆಯುತ್ತೆ. ಮತ್ತೆ ಇದು ಮುಗಿದ್ಮೇಲೆ ಮತ್ತೆ ಇದೇ ರೀತಿ ನೀವು ಸೇಮ್ ಮಾಡ್ತಾ ಬಂದಲ್ಲಿ 15ರಿಂದ 20 ದಿವಸ ಇದೇ ರೀತಿ ನೀವು ಮಾಡುತ್ತಾ ಬಂದಲ್ಲಿ ನಿಮ್ಮ ಮುಖದ ಮೇಲಿನ ಸಂಪೂರ್ಣ ಕಲೆ ಆಗಿರ್ಬೋದು, ಡಲ್ನೆಸ್ ಆಗಿರ್ಬೋದು ಅಥವಾ ಟ್ಯಾನ್ ಆಗಿರ್ಬೋದು, ವ್ರಿಂಕಲ್ಸ್ ಆಗಿರ್ಬೋದು, ಎಲ್ಲವನ್ನ ಹೊರಟೋಗಿ ನಿಮ್ಮ ಮುಖ ಫುಲ್ ಗ್ಲೋಯಿಂಗ್ ಗ್ಲೋಯಿಂಗ್ ಸ್ಕಿನ್ ಪಳಪಳ ಅಂತ ಹೊಳೆಯುತ್ತಾ ಇರುತ್ತೆ. ಮತ್ತು ಮುಖದ ಮೊಡವೆ ಕೂಡ ಸಂಪೂರ್ಣ ಹೊರಟೋಗುತ್ತೆ. ಮುಖದ ಮೊಡವೆ ಹೊರಟೋಗುತ್ತೆ, ಮುಖ ಫುಲ್ ಗ್ಲೋಯಿಂಗ್ ಆಗುತ್ತೆ, ಪಳಪಳ ಅಂತ ಹೊಳೆಯುತ್ತೆ. ಹುಡುಗರಿಗಾಗಿರ್ಬೋದು ಅಥವಾ ಹೆಣ್ಣು ಮಕ್ಕಳಾಗಿರ್ಬೋದು, ಇಬ್ರು ಕೂಡ ಯೂಸ್ ಮಾಡ್ಬೋದು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಅಕ್ಕಿ ನೀರು ತೊಳೆದಿರಂತ ನೀರಿನಿಂದ ನಮಗೆ ಬಹಳ ಅಂದ್ರೆ ಬಹಳಷ್ಟು ಹೆಲ್ತ್ ಬೆನಿಫಿಟ್ ಇದೆ. ಇದರಲ್ಲಿ ಬಹಳಷ್ಟು ಒಳ್ಳೆ ಪ್ರೋಟೀನ್ ಇರುವುದರಿಂದ ಇದರಲ್ಲಿ ಬಹಳಷ್ಟು ನಮಗೆ ನಮ್ಮ ಮುಖಕ್ಕೆ ಬೇಕಾಗಿರುವಂತ ಎಲ್ಲಾ ಅಂಶಗಳು ಈ ಅಕ್ಕಿ ನೀರಿನಲ್ಲಿದೆ. ಹಾಗಾಗಿ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ನಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತೆ ಮತ್ತು 1 ರೂಪಾಯಿ ಖರ್ಚಿಲ್ಲದೇನೆ ನಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತಾ ಇರುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟ ಆದಲ್ಲಿ ಇದೇ ರೀತಿ ಅಕ್ಕಿ ಮತ್ತು ಅಕ್ಕಿ ನೀರಿನ ಮತ್ತು ಅಕ್ಕಿ ಗಂಜಿನ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳು ನಿಮಗೆ ಬೇಕು ಅಂದಲ್ಲಿ, ಇದೇ ರೀತಿ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.